ಅಥಣಿಯಲ್ಲಿ ಕುಮಟೋಳಿ ಅವರೇನೋ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಬಂದರು, ತಮಗೆಲ್ಲ ಗೊತ್ತಿದೆ ಬೈ ಎಲೆಕ್ಷನ್ದಲ್ಲಿ. ಅವಾಗ ಅರಿಶಿನೂ ಬಂದರು. ಆದರೆ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಬೈ ಎಲೆಕ್ಷನ್ದಲ್ಲಿ ಗಜಾನನ ಮಂಗಸೂಳಿ ಅಷ್ಟು ತೆಗೆದುಕೊಂಡಿದ್ರು, ಅರವತ್ತು ಸಾವಿರಕ್ಕಿಂತ ಹೆಚ್ಚು, ಅರವತ್ತು ಸಾವಿರ ಮತಗಳನ್ನು ಪಡೆದಿದ್ರು. ಅಂದ್ರೆ ಇಲ್ಲಿ ಲೀಡರ್ ಯಾರಾದರು ಇಡೀ ಕಾಂಗ್ರೆಸ್ಸು ಬಿ ಜೆ ಪಿ ಎಲ್ಲ ಹಿಡ್ಕೊಂಡನ ಅಷ್ಟು ಆರಿಸಿ ಬಂದಿದ್ರು ಅವರು. ಅದು ಇವ್ರು ಎಷ್ಟು ತೊಂದ್ರು ಕಾಂಗ್ರೆಸ್ಸಿಗಾಗಿ? ಕಾಂಗ್ರೆಸ್ ಗಟ್ಟಿ ಮಾಡಿದವ್ರು ಯಾರಲ್ಲಿ? ಈಗ ಬಂದ ಲಕ್ಷ್ಮಣ ಸವದಿ ಬರ ಉಣ್ಣಾತರ ಬಂದ ಗಟ್ಟಿ ಮಾಡಿದವ್ರು ಯಾರು? ಈ ಈ ರಾಜ್ಯ ಮಟ್ಟದ ನಾಯಕರು ಏನಂದ್ರೆ ಕಾಂಗ್ರೆಸ್ ಅವರು, ಇವರು ದುಡ್ಡಿದ್ದವ್ರಿಗೆ ಟಿಕೆಟ್ ಕೊಡ್ತಾರ, ಸಂಘಟನೆ ಇದ್ದವ್ರಿಗೆ ಟಿಕೆಟ್ ಕೊಡಂಗಿಲ್ಲ, ಮತ್ತು ಲಾಬಿ ಇದ್ದವ್ರಿಗೆ ಟಿಕೆಟ್ ಕೊಡ್ತಾರೆ. ಅಲ್ಲ, ಗಜಾನನ ಮಂಗಸೂಳಿ ಅವರು ಒಮ್ಮೆ ಶಾಸಕರಾಗಿದ್ದರೆ ನಡೀತಿತ್ತಿಲ್ಲೋ? ಕೋವಿಡ್ ಟೈಮ್ದಲ್ಲಿ ಎಷ್ಟು ಸಹಾಯ ಮಾಡಿದ್ರು, ಜನರ ಸಂತ್ರಸ್ತರ ಟೈಮ್ದಲ್ಲಿ ಎಷ್ಟು ಸಹಾಯ ಮಾಡಿದ್ರು, ಎಷ್ಟು ರಗ್ ಕೊಟ್ಟರು, ಎಷ್ಟು ಫುಡ್ ಪ್ಯಾಕೆಟ್ ಕೊಟ್ಟರು, ಏನಾದರೂ ಹಿಸೇಬ್ ಇದೆಯಾ ನಿಮಗೆ? ಕಾಂಗ್ರೆಸ್ ನಾಯಕರು ನಾವು ಕೇಳತ್ತೇವೆ, ಗಜಾನನ ಮಂಗಸೂಳಿ ಅಂತವ್ರು ಹೊಸ ಶಾಸಕರಾಗಬಾರ್ದೇನೋ? ಉತ್ತಮ್ ಪಾಟೀಲ್ ಅಂತವ್ರು ಶಾಸಕರಾಗಬಾರ್ದೇನೋ? ಅನೇಕ ಶಾಸಕರಿದ್ದಾರೆ, ಒಳ್ಳೆ ಶಾಸಕರಾಗುವಂಥ ಲಕ್ಷಣಗಳ ಎರಡನೇ ಹಂತದ ನಾಯಕರನ್ನು ನೀವು ಯಾರು ಬೆಳೆಸಿರಿ ಕಾಂಗ್ರೆಸ್ನವರು? ಹಿಂಗಾಗಿ ನಾವು ಹೇಳತ್ತೇವೆ, ಮುಂದಿನ ಸಲ ಹನ್ನೊಂದು ಬಿ ಜೆ ಪಿ ಬರ್ತವೆ, ಉಳಿದವರೆಲ್ಲ ಇವರು ತಮ್ಮ ತಮ್ಮ ಶಕ್ತಿ ಮೇಲೆ ದುಡ್ಡು ಹಂಚಿ ಹಣಬಲ, ತೋಳ್ಬಲ, ಆ ಬಲ ಈ ಬಲ ಅಂತ ಧಮಕಿ ಬಲ. ನಿನ್ನೆ ಒಬ್ಬ ಯಾವ ಲಕ್ಷ್ಮಣ ಸವದಿ ಏನು ಬೆಂಬಲಿಗಿರ್ಬೇಕೋ ಯಾವ ಇರ್ಬೇಕವ, ಅವನ ಹೆಸರಿದೆ, ನಂತರ ಫೋನ್ ನಂಬರ್ ಲ್ಯಾಂಡ್ಲೈನು ಸಹಿತ ಇದೆ. ಏ ತಿಂಡಿ ಹೆಚ್ಚಾಗೈತಿ ನಿಂದ ಅಂತ ನನಗಂತ ನಾವು ಅಂದ್ರೆ ತಿಂಡಿ ತೋರಿಸ್ತೇವೆ ನಾವು, ಲಕ್ಷ್ಮಣ ಸವದಿ ತೋರಿಸ್ತೇವೆ ನಾವು. ಇಂಥ ಗುಂಡಾಗಳನ್ನ ಇಟ್ಕೊಂಡು ನೀವು ರಾಜಕೀಯ ಮಾಡತ್ತೀರಿ, ಫೋನ್ ಮಾಡಿಸ್ತೀರಿ, ಚಿದು ಸೌದಿ ಕಡೆಯಿಂದ ಫೋನ್ ಮಾಡಿಸ್ತೀರಿ. ಫೋನ್ ಮಾಡಿಲ್ಲ ಅವರು, ಆದ್ರೆ ತಮ್ಮ ಬೆಂಬಲಿಗರಿಂದ ಮಾಡಿದಾರಂತ ನಮಗೆ ಅನುಮಾನ ಅದು. ಆ ಲ್ಯಾಂಡ್ಲೈನ್ ಕೊಡ್ತೇವೆ, ನಿಮ್ಗೆ ಗೊತ್ತಾಯ್ತಲ್ಲ ಯಾರ ಮನೆಯಿಂದ ಲ್ಯಾಂಡ್ಲೈನ್ ಇದೆ ಅಂತ. ಇಂಥ ಧಮಕಿಯನ್ನ ನಮ್ಮ ಮುಂದೆ ನಡೆಯಂಗಿಲ್ಲ, ಎಲ್ಲ ಧಮಕಿ ತೋರಿಸಿ ನಾವು, ನಮ್ಮ ಮುಂದೆ ಧಮಕಿಯನ್ನು ನಡೆಯಂಗಿಲ್ಲ. ಯಾಕಂದ್ರೆ ನಾವು ಪ್ರಾಮಾಣಿಕ ಪತ್ರಕರ್ತರು, ನಿಷ್ಠಾವಂತ ಪತ್ರಕರ್ತರು. ನಾವು ಯಾರು ಚಮಚಗಿರಿ ಮಾಡಿ ಪತ್ರಕರ್ತರಾಗಿಲ್ಲ. ಅರವತ್ತೇಳು ವಯಸ್ಸ, ಮೂವತ್ತೈದು ವರ್ಷ ಪತ್ರಿಕೆ ನಡೆಸಿದೆ. ಗಡ ಗಡ ರಾಜಕಾರಣಿಗಳು ಅಂತಿದ್ರು, ಅಧಿಕಾರಿಗಳು ಗಡ ಗಡ ಅಂತಿದ್ರು. ಈಗೂ ಕೂಡ ಮತ್ತೆ ಹುಲಿ ಹೊರಗೆ ಬಂತ ಅಂತಾರೆ, ಮತ್ತು ಹುಲಿ ಇದ್ದು ಹೊರಗೆ ಹುಲಿನ ಇತ್ಲ. ಕೆಲವೊಂದು ದಿವಸ ನಮಗೆ ಸ್ವಲ್ಪ ಏನೋ ತೊಂದರೆ ಇತ್ತು, ವೈಫೈ ಇರಲಿಲ್ಲ, ಒಬ್ರು ವೈಫೈ ಕೊಡ್ಸಿರು. ಒಂದು ವೈಫೈ ಇರಲಿಲ್ಲ ಇಷ್ಟು ನಾವು ಮಾತಾಡ್ತಾನೆ ಇರಲಿಲ್ಲ, ಕೊಡ್ಸಿರೋರು. ಈಗ ಗಜಾನ ಮುಗಿಸೋಳ ಕಡೆ ಬರೋಣ. ಇಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಮತ್ತೇನು ಮಾಡಿದ್ರು, ಲಕ್ಷ್ಮಣ ಸವದಿನ ಆರಿಸಿಕೊಟ್ರು. ಎಪ್ಪತ್ತಾರು ಸಾವಿರ ಒಂದೂರ ಇಪ್ಪತ್ತೆರಡು ಲೀಡ್ ಕೊಟ್ರು ಅವರು. ಯಾರೋ ಗಜಾನ ಮಂಗಸೂಳಿ ಅವರು. ನಾವೇನಂತೇವೆ, ಗಜಾನ ಮಂಗಸೂಳಿ ನೀವು ಲೀಡ್ ಯಾಕೆ ಕೊಟ್ರಿ, ನೀವು ಸ್ವತಂತ್ರ ಯಾಕೆ ನಿಲ್ಲಿಲ್ಲ, ನಿಮಗೆ ಎಮ್ ಎಲ್ ಸಿ ಮಾಡುತ್ತೇವೆ ಅಂತೇಳಿ ಆಶ್ವಾಸನೆ ತೆಗೆದುಕೊಳ್ಬೇಕಾಗಿತ್ತು ನೀವು, ನೀವು ಯಾಕೆ ತೆಗೆದುಕೊಳ್ಳಿಲ್ಲ? ಅವ್ರು ಹೇಳ್ರಂತ ಇವ್ರು ಕೇಳ್ರಂತ.
ಒಂದೇ ರಾತ್ರಿ ಅಲ್ಲಿಂದ ಹೆಲಿಕಾಪ್ಟರ್ ಕಳಿಸಿರಂತ ಮತ್ತೆ ಬಿ ಫಾರ್ಮ್ ಕೊಡ್ಲಿಕ್ಕೆ. ಆ್ಯಕ್ಚುಲಿ ಹೆಲಿಕಾಪ್ಟರ್ ಕೊಡ್ಬೇಕಾ ಗಜಾನನ ಮಂಗಸೂಳಿ ಅವ್ರಿಗೆ ಕೊಡ್ಬೇಕಾಗಿತ್ತು ಹೆಲಿಕಾಪ್ಟರ್. ನೀವು ವರಿಷ್ಠರಿಗೆ ಹೇಳತ್ತೇವ, ಸರ್ವೆ ಮಾಡ್ತಾರಂತ, ಆ ಸರ್ವೆ ಮಾಡ್ತಾರಂತ. ಯಾರು ಪಕ್ಷ ಬಿಟ್ಟವ್ರು ಇವ್ರು ತೊಗೊಂಡು ಜೆ ಡಿ ಎಸ್ ಹೆಂಗೆ ಟಿಕೆಟ್ ಕೊಟ್ಟರು, ಜೆ ಡಿ ಎಸ್ ಹಾಳಾತ್ಲ. ಅವ್ರು ಜೆ ಡಿ ಎಸ್ ಕಾರ್ಯಕರ್ತಂದ್ರು ನೀವು ದುಡೀರಿ, ಇದು ಮಾಡ್ರಿ. ಈಗ ಹಂಗೆ ಇದೆ, ನಿಗಮ ಮಂಡಳಿ ಸ್ಥಾಪನೆ ಆಗಿಲ್ಲ ಬೆಳಗಾವಿ ಜಿಲ್ಲಾ. ಎಲ್ಲ ರಾಜಕಾರಣಿಗಳು ತಿಳ್ಕೊಬೇಕಿದನ್ನ. ಕಾರ್ಯಕರ್ತರು ಎಲ್ಲ ನಾರಾಜಾಗಿದ್ದಾರೆ, ಹೆಂಗ್ ಮಾಡ್ತಾರೆ ನೋಡ್ತಾ ಅಂತಾರೆ. T P election, Z P election ತೋರ್ಸತ್ತಾರೆ. ಎಪ್ಪತ್ತು ಪರ್ಸೆಂಟ್, ನಾವು ಅರವತ್ತಂದಿದ್ದು ಎಪ್ಪತ್ತು ಪರ್ಸೆಂಟ್ ಬಿ ಜೆ ಪಿ ಏನು ಟಿ ಪಿ ಮತ್ತು ಜೆಡ್ ಪಿದಿಂದ ಆರಿಸಿ ಬರ್ತಾರೆ ಈ ಸಲ. ನೀವೇನು ಮಾಡ್ತಕ್ಕದಲ್ಲ, ಆಡಳಿತ ವಿರೋಧಿ ಅಲ್ಲ ಇಲ್ಲ ಅಲ್ಲಿ, ಗ್ಯಾರಂಟಿಗಳ ಒಂದು ಕೈ ಹಿಡಿಯಂಗಿಲ್ಲ ನಿಮಗೆ. ಕಾಂಗ್ರೆಸ್ ಕಾರ್ಯಕರ್ತರು ಕೈ ಕೊಡ್ತಾರೆ. ಗಜು ಧರ್ನಾಕ್ ಹೆಂಗೆ ಹೇಳಿದ್ರು ಅವ್ರು, ಅಸಂ ಬಾವಿ ಕಟ್ಟಿದಾರೆ. ಎಷ್ಟು ಜನ ಎಷ್ಟು ಜನ ಇದಾರೆ ಇಲ್ಲಿ. ಮಿರಜ್ಕರ್ಗ ಒಂದು ಸೈಕಲ್ ಸೈಕಲ್ ತೊಗೊಂಡ್ ಪಾಪ ನಲವತ್ತು ವರ್ಷ ಸೈಕಲ್ದಿಂದ ಅಡ್ಡಾಡಿದ್ರು ಅವ್ರು ಪುಲ್ಬಾಗಲ್ಲಿ, ಬೆಳಗಾವಿ ಕಚೇರಿಯಲ್ಲಿ ಎಲ್ಲ ಮೈಕ್ ಜೋಡಿಸೋದು, ಎಲ್ಲ ಮಾಡೋದು, ಎಲ್ಲ ಮಾಡೋದು. ಅಂಥವು ನೀವು ಸಾಯಕ ನಾಲ್ಕೇ ಜನ ಇದ್ರಲ್ಲಿ ಅವ್ನು ಸತ್ತಾಗ. ನೀವು ಕಾಂಗ್ರೆಸ್ ಅವ್ರ ಪರಿಸ್ಥಿತಿ ಇದು. ನೀವು ಕಾಂಗ್ರೆಸ್ದವರು ಪರಿಸ್ಥಿತಿ ಭಾಳ ಕೆಟ್ಟಿದೆ ನಿಮ್ಮದು, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ನಾನು ಲೀಡ್ರ, ನನ್ನ ನನ್ನ ನನ್ನಿಂದ ಎಲ್ಲ ಅಂತ. ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ ಮತ್ತು ಸತೀಶ್ ಜಾರಕಿಹೊಳಿ ಲೀಡ್ರ, ಉಳ್ದಾರ ಯಾರು ಲೀಡರ್ ಇಲ್ಲ. ಸಾಕಷ್ಟು ಜನ ಇದಾರಲ್ಲ, ಎಲ್ಲ ತಾಲೂಕಿನಲ್ಲಿ ಇದಾರಲ್ಲ, ಅವ್ರನ್ನೇನು ಕೇರನೇ ಇಲ್ಲ. ಇಲ್ಲಿ ಅಥಣಿ ಬರೋಣ. ಅಥಣಿಯಲ್ಲಿ ಮುಂದಿನ ಸಲ ಗಜಾನನ ಮಂಗಸೂಳಿ ಎಮ್ ಎಲ್ ಎ ಆಗಲೇಬೇಕು. ಕಾಂಗ್ರೆಸ್ಸಿಂದ ಆಗ್ತಾರೋ ಏನು ಬಿ ಜೆ ಪಿ ಸೇರ್ಕೋತಾರೋ ಗೊತ್ತಿಲ್ಲ. ಆದರೆ ಈಗ ನಾವು ವಿಚಾರ ಮಾಡ್ಬೇಕು, ನಾವು ಹುಟ್ಟ ಕಾಂಗ್ರೆಸ್ಸು, ನಾವು ಪಕ್ಷ ಬದಲಾಯಿಸಿಲ್ಲ ಅಂತ. ಪಕ್ಷ ಬದಲಾಯಿಸೋರಿಗೇನ ಮತ್ತಿದ ಈ ಪಕ್ಷದವ್ರು ಟಿಕೆಟ್ ಕೊಡ್ತಾರಲ್ಲ ಅಂತ. ಈ ಕುಮಟೋಳಿ ಅವರು ಒಂದು ಕಾಲಕ್ಕೆ ಹೀರೋ ಆಗಿದ್ರು, ಈಗ ಜೀರೋ ಮಾಡಿದಾರೆ ಯಾರು? ನೀವಲ್ಲ. ಹಂಗ ಲಕ್ಷ್ಮಣ ಸವದಿನ ಜೀರೋ ಮಾಡ್ರಿ, ಮಾಡಾಕ್ ಬರ್ತೈತೆ ಅದು. ಎಷ್ಟು ಎಷ್ಟು ದುಡ್ಡು ಮಾಡಿದ್ರೆ ಗೊತ್ತೈತೆ ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ನಗರದಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು, ನಾಲ್ಕು ನಾಲ್ಕು ವೈನ್ ಶಾಪ್ ಮಗನ ಹೆಸರ ಮೇಲೆ. ಇದನ್ನ ಹೇಳಕ್ ಕೂಡಲೇ ದಾದಾಗಿರಿ, ಗುಂಡಾಗಿರಿ ಬಾ ಫೋನ್. ನಾವು ಗುಂಡಾಗಿರಿ ಫೋನ್ಗೆ ಅನಿಸ್ತೇವೆ. ಹಿಂದೇನೋ ಮಾಡಿದ್ರು ಪ್ರಮೋದ್ ಮುತಲಿಕ, ಏನೋ ಬಿ ಜೆ ಪಿ ಏನೋ ಯಡಿಯೂರಪ್ಪನ ಮಾತು ಕೇಳಿ, ಅಥವಾ ಯಾರೋ ಒಂದು ನಾಲ್ಕೈದು ಮಂದಿ ಮಾತು ಕೇಳಿ, ಬಜರಂಗ ದಳದವ್ರ ಮಾತು ಕೇಳೋ, ಯಾರಿಗೋ ಮಾತು ಕೇಳಿ ಒಂದು ಐದು ಮಂದಿ ಗುಂಡಾಗಳನ್ನ ಬಿಟ್ಟಿದ್ರು. ಎರಡ ಕಪಾಳಿ ಹೊಡೆದಾರ. ಅದನ್ನ ಹೇಳ್ತೇನೆ ನಾನು. ಅದ್ರ ಮುತಾಲಿಕ್ ಹೇಳ್ತಾನೆ ಈಗ ಬಾಲಾನ, ಪ್ರಮೋದ್ ಮುತಾಲಿಕಿಗೆ ಹೇಳ್ತಾನೆ ಈಗ ಬಾಲ ನೋಡೋಣ, ಯಾರ ತಕ್ಕತ್ತೆ, ಯಾರ್ದು ನೀರು ನೀರಿಗೆ ಹಾಲಿಂದ ಹಾಲಿ ಆಗ್ತಿತ್ತು ಗೊತ್ತಾಗ್ತೈತೆ ನನಗೆ. ಕಮ್ಜೋರ್ ಮಂದಿ ಮೇಲೆ, ಒಬ್ಬ ಸಂಪಾದಕರ ಮೇಲೆ ಗುಂಡಾಗಿರಿ ಬಿಡ್ತಾರೆ. ಏನೋ ಯಡಿಯೂರಪ್ಪಗೆ ಬಿದ್ದಿದ್ದು, ಯಾಕೆ ಬಿದ್ದಿದ್ದು? ಪವರ್ ಟಿವಿ ಸ್ವತಂತ್ರ ಅಂದ್ರೆ ಟಿವಿ ವರದಿ ಮಾಡ್ತಿತ್ತು, ಇವ್ರ ಆಸ್ತಿ ಪಾಸ್ತಿಯನ್ನೆಲ್ಲ ಹೊರಗೆ ತೆಗೆಯಾಯ್ತಿದ್ರು. ಅದಕ್ಕೆ ಅವ್ರ ಮೇಲೆ ಡಿ ಪಿ ಆರ್ ಅಲ್ಲಿ ಏನೋ ಡಿ ಪಿ ಆರ್ ಆಫೀಸ್ದಾಗ ನುಗ್ಗಿ ತೊಗೊಂಬಂದ್ರಪ್ಪ ಏನೋ ಪೊಲೀಸ್ ಗುಂಡಾಗಿರಿ ನಿಮ್ದು. ಅದನ್ನು ಮಾತಾಡಿದ್ದೆ ನಾವು.
ಮತ್ತು ಮುತಾಲಿಕ್ ಏನು ಮಾತಾಡಿದ್ವು? ವಯಸ್ಸಾಗಿತ್ತು ಮದುವೆ ಮಾಡ್ಕೊ ಅಂತ ಹೇಳಿದ್ವು. ಮತ್ತೇನು ಮಾತಾಡಿದ್ದು ನಾವು? ನಿಮ್ಗತ್ಲೆ ದ್ವೇಷ ಭಾಷಣ ಹೋಗಂಗೆ ಮಾಡಂಗಿಲ್ಲ ನಾವು. ಕರಾವಳಿಗೆ ಹೋಗಿ, ಅಲ್ಲಿ ಹೋಗಿ, ಇಲ್ಲಿ ಹೋಗಿ, ದಕ್ ದಕ್ಷಿಣ ಕನ್ನಡಕ್ಕೆ ಹೋಗಿ ನಾವಿಲ್ಲಿ ದ್ವೇಷ ಭಾಷಣ ಮಾಡ್ತೇವೆ. ಇನ್ನು ಮಾಡ್ರಲ್ಲ ನೋಡೋಣ, ಮಸದು ಬರ್ತೈತೆ, ಅವಾಗ ಗೊತ್ತಾಗ್ತೈತಿ ನಿಮ್ಗೆ. ಅಂದ್ರೆ ಗುಂಡಾಗಿರಿ ನೀವು ಮಾಡಿ ನಾವು ಅನ್ಸ್ತೇವೆ ಅಂತಿಲ್ಲಿ. ಮತ್ತೆ ಇದ ಸುದ್ದಿ ಎಲ್ಲ ಕಡೆ, ನಿಮ್ಗೆ ಹೊಡೆದ್ರಲ್ಲ ನಿಮ್ಗೆ ಹೊಡೆದ್ರಲ್ಲ ಅಂತ ಮ ಅದನ್ನ ಮಾತಾಡೋಲ್ಲ. ಹ್ಮ್ ಈಗ ಬರಲ್ಲ, ಗೊತ್ತಾಗ್ತೈತಿ ನಿಮ್ಗೆ ಯಾರು ಯಾರು ಸ್ಟ್ರಾಂಗ್ ಇದಾರೆ, ಯಾರು ಇದನ್ನಿದಾರೆ ಅಂತೇಳಿ. ಇನ್ನ ಸಂಘಟನೆ ಮಾತ್ರ ಬೇಕು ಕಾಂಗ್ರೆಸ್ ಅವರಿಗೆ, ಟಿಕೆಟ್ ಮಾತ್ರ ಕೊಡಂಗಿಲ್ಲ. ಮತ್ತೆ ನೀವು ಸಂಘಟನೆ ಯಾಕೆ ಮಾಡತ್ತೀರ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಕೇಳತ್ತೇವೆ. ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚಿರಿ, ಮನೆ ಮನೆಗೆ ಹಂಚಿರಿ. ಆವಾಗ ಇವು ನಿಗಮ ಮಂಡಳಿಗಳನ್ನ ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ರು ಅವರು ದಿಲ್ಲಿಯಲ್ಲಿ. ಖರ್ಗೆ ಅವರು ಒಂದ್ ನಾಲ್ಕು ಕ್ಯಾನ್ಸಲ್ ಮಾಡ್ತಾರ, ಇವ್ರು ಒಂದು ಡಿ ಕೆ ಶಿವಕುಮಾರ್ ನಾಲ್ಕು ಜೋಡ್ಸಾರ. ಏ ಇದಿಲ್ಲಪ್ಪ ನಮ್ಮ ಕುರುಬ ಜನಾಂಗದವ್ರಿಗೆ ಇರ್ಲಿ ಅಂತ ಇವ್ರೊಂದು ಐದಾರು ಸಿದ್ದರಾಮಯ್ಯ ಸೇರ್ತಾರ, ವೇಣುಗೋಪಾಲ ಡೈರೆಕ್ಟ್ ಬೆಟ್ಟಾದವ್ರು ಅವ್ರಿಗೆ ಸೇರ್ತಾರ, ಸುರ್ಜೇವಾಲ ಸೇರ್ತಾರ. ಈ ಪಟ್ಟಿ ಅಂತಿಮ ಪಟ್ಟಿ ರಾಹುಲ್ ಗಾಂಧಿ ಕಡೆ ಹೋಯ್ತು. ಒಂದು ನಿಗಮ ಮಂಡಳಿ ಒಂದು ಡಿಕ್ಲೇರ್ ಮಾಡೋಕ್ಕಾಗಿಲ್ಲ ನಿಮಗೆ. ಆರು ಆರರಿಂದ ಏಳು ತಿಂಗಳ ಬಗ್ಗೆ ಮೂಗಿಗೆ ತುಪ್ಪ ಸುರ್ಸತ್ತೀರಿ, ಆರ್ನೂರ ಏಳ್ನೂರ ಅಂತ. ಡಿ ಕೆ ಶಿವಕುಮಾರ್ ಹೇಳ್ತಾ ತ್ವರಿತಗತಿಯಲ್ಲಿ ನಾವು ಇದನ್ನ ರಿಲೀಸ್ ಮಾಡ್ತೇವೆ ಅಂತ. ನಿಮ್ಮ ನಿಮ್ಮ ಕುರ್ಚಿ ಜಗಳದಲ್ಲಿ ದೊಡ್ಡ ಹಣ ಆಗ್ತದೆ. ಕುರ್ಚಿನ ನಿಮ್ ನಿಮ್ ಕುರ್ಚಿನ ಉಳ್ಸಕ ಆಗಿಲ್ಲ. ಪಿಂಟು ಸಿರ್ಗಾಂವ್ ಅವರು ಅವ್ರು ಏನು ಮಾಡಿದ್ರು ಆಗೋಲ್ಲ. ನೀವು ಸುಳ್ಳು ಸುದ್ದಿ ಹೇಳಬೇಡಿ ಅಷ್ಟೇ. ನಾವು ಸುಳ್ಳು ಸುದ್ದಿ ಹೇಳಂಗಿಲ್ಲ ರೀ ಪಿಂಟು ಸಿರ್ಗಾಂವ್ ಅವರ. ನೀವು ನಮ್ಗೆ ಗೊತ್ತೈತಿ ಮಹಾಂತೇಶ್ ಕವಟಗಿಮಠರು ಬಲಗೈ ಬಂಟ್ರಂತ. ಆದ್ರೆ ನಾವು ಸುಳ್ಳು ಸುದ್ದಿ ಹೇಳಂಗಿಲ್ಲ ರೀ. ಸುಳ್ಳು ಸುದ್ದಿ ಹೇಳಿ ನಮಗೇನಾಗೋದೈತೆ? ಗಜಾನನ ಮಂಗಸೂಳಿ ಬಗ್ಗೆ ನಾವು ಹೇಳತ್ತೇವ್ರಪ್ಪ, ಏನು ಸುಳ್ಳು ಸುದ್ದಿ ಇದೆ ಅಲ್ಲಿ? ಸುಳ್ಳು ಸುದ್ದಿ ನೀವು ಏನು ಟೈಪ್ ಮಾಡಿದ್ರಲ್ಲ ಇದೇ ತಪ್ಪದು. ನಾವು ಸುಳ್ಳು ಸುದ್ದಿ ಹೇಳಂಗನೇ ಇಲ್ಲ. ಕರೆ ಕರೆ ಸುದ್ದಿ ನಿಮಗೆ ಸು ಕೆಲವೊಮ್ಮೆ ಸುಳ್ಳು ಅನಿಸ್ತೈತಿ. ಹೌದು, ಮಹಾಂತೇಶ್ ಕವಟಗಿಮಠರ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಸುಳ್ಳು ಅನಿಸ್ತೈತೆ. ಅವ್ರ ಬಗ್ಗೆ ಭಾಳ ಹೊಗಳಿ ಮಾತಾಡಿದ್ರೆ ನಿಮ್ಗೆ ಕರೆ ಕರೆ ಅನಿಸ್ತೈತೆ. ಎಲ್ಲ ನಾಯಕರು ತಮ್ಮ ತಮ್ಮ ಬೆಂಬಲಿಗರ ಮೂಲಕ ಏನೇನು ಮಾಡಿಸ್ತಾ ಅಂತ ಏನೂ ಹೇಳಿಲ್ಲ ನಾವು ಇನ್ನು ಅವ್ರಿಗೆ. ಯಾವ ರೀತಿ ಧಮಕಿ ಕೊಡಿಸ್ತಾರ ಅಂತ ಹೇಳೇ ಇಲ್ಲ. ಅದು ನಿನ್ನೆ ಮೊನ್ನೆ ನಿನ್ನೆ ಒಂದು ಫೋನ್ ಬಂದಾಗ ಹೇಳಿದೆ ನಾವು, ಹತ್ತು ಗಂಟೆಗೆ ಹೇಳ್ತೇವಪ್ಪ ಎಷ್ಟು ಅಭಿವೃದ್ಧಿ ಮಾಡ್ಯದಂತ. ಹಾಂ ಹೇಳಿ ಹೇಳ್ರಲ್ಲ, ಲಕ್ಷ್ಮಣ್ ಸವದಿ ಏನು ಮಾಡಿದಾರೆ ಅಭಿವೃದ್ಧಿ ಹೇಳ್ರಲ್ಲ ಅಂತ. ಮಾಡಿದಾರೆ, ಲಕ್ಷ್ಮಣ್ ಸವದಿ ಅಭಿವೃದ್ಧಿ ಮಾಡಿಲ್ಲ ಅಂತ ಎಲ್ಲಿ ಹೇಳಿದ್ದಾರೆ? ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಯಾರು ಅವ್ರನ್ನ ಆರಿಸ್ತಂದ್ರೆ ಅವ್ರನ್ನ ಮೂಲಿಗುಂಪು ಮಾಡಿರಲ್ಲ ನೀವು ಗಜಾನನ ಮಂಗಸೂಳಿ ಅವ್ರನ್ನ. ನಂತರ ಸಿದ್ಧಾರ್ಥ ಸಿಂಗ್ಗೆ ಅವ್ರು ಎಲ್ಲಿದಾರ? ನೀವೇನಂತೀರಿ? ಅಲ್ಲಿ ಕರೆದ ಏ ಅವರ ಬಂದು ಇವ್ರಿಗೆ ಭೇಟಿಯಾಗಿಲ್ಲ ಅಂತ. ಮತ್ತು ಎಲೆಕ್ಷನ್ ಟೈಮ್ದಲ್ಲಿ ನಿಮ್ಮ ಸಹಕಾರ ಬೇಕಂತ ಲಕ್ಷ್ಮಣ ಸವದಿ ಇವ್ರಿಗೆ ಬಂದು ಭೇಟಿಯಾಗಿದ್ರಲ್ಲ, ಇವ್ರನ್ನ ಕರ್ಕೊಂಡು ಚುನಾವಣೆ ಮಾಡಿದಾರಲ್ಲ. ಸಿದ್ದರಾಮಯ್ಯ ಕೇಳ್ತಾರೆ, ಡಿ ಕೆ ಶಿವಕುಮಾರ್ ಕೇಳ್ತಾರೆ, ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಸಂಪೂರ್ಣ ಹಳ್ಳ ಹಿಡಿದಿದೆ. ಇಲ್ಲಿ ಅಧಿವೇಶನ ಹಿಡಿತು, ಒಂದು ಲೈಟಿಂಗ್ ಇಲ್ಲ. ಎದಕ್ಕೆ? ಕಾಂಗ್ರೆಸ್ ಭವನಕ್ಕೆ ಒಂದು ಲೈಟಿಂಗ್ ಇಲ್ಲ ಇಲ್ಲಿ, ಕತ್ಲಾಗಿತ್ತದು. ಮತ್ತು ಆಡಳಿತ ಪಕ್ಷದು ಎಂಥದ್ದು ನೋಡ್ರಿ, ಕಾಂಗ್ರೆಸ್ ಕಚೇರಿ ನೋಡ್ರಿ, ಆರ್ ಟಿ ಒ ಹತ್ತಿರ ಇದೆ, ಅಲ್ಲಿ ಕತ್ತಲಿತ್ತಾವ ಲಾಟ್ ದಿವಸ ಒಂದು ಲೈಟ್ ಹಚ್ಚಿದಾರ ಅವರು ಹತ್ತೊಂಬತ್ತನೇ ತಾರೀಕಿಗೆ ನಿನ್ನೆ. ಒಳಗಡೆ ಅದು ಟೇಬಲ್ ಮೇಲೆ ಆ ಸಂಘಟನಾ ಈ ಸಂಘಟನಾ ನೂರ ಎಂಟು ಸಂಘಟನಾ ಇವ್ರು ಇವ್ರು ಚೇಲಾಗಳ ಸಂಘಟನೆ ಇವ, ಅವ್ರದ್ದು ಇವ್ರಲ್ಲ ಎಲ್ಲ ಚೇಲಾಗಳು. ಮತ್ತು ನಾವೇನಾರ ಮಾತಾಡಿದ್ರೆ ಧಮಕಿ ಹಾಕಿಲ್ಲ, ನೋಡೋಣ ಎಷ್ಟಾಗ್ತಾರೆ ಹಾಕ್ರಿ. ನಾವೇನು ಕಾಮೆಂಟಲ್ಲಿ ಓದಂಗಿಲ್ಲ, ಕಾಮೆಂಟದಲ್ಲಿ ಏನೇನೋ ಮಾತಾಡ್ತಾರೆ. ಹಿರಿಯ ಪತ್ರಕರ್ತರು ನೇರವಾಗಿ ಒಬ್ಬ ಮಾತಾಡತ್ತಾರಪ್ಪ ಬೆಳಗಾವಿ ಜಿಲ್ಲೆದಾಗ ಮಾತಾಡೋರು ನೀನು ಯಾರು ಇರಲಿಲ್ಲ, ನಾ ಮಾತಲ್ಲಿ ನಿಮ್ಗೆ ಸತ್ಯ ಏನು ಗೊತ್ತಾಗಿಲ್ಲ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಾವೇನು ಸತ್ಯ ಮಾತಾಡಿದಿಲ್ಲ, ಅದು ನ್ಯಾಷನಲ್ ಟಿ ವಿದವ್ರು ಸಹಿತ ನಮ್ಮನ್ನು ನೋಡ್ಕೊಂಡು ವರದಿ ಮಾಡ್ತಿದ್ರು. ನ್ಯಾಷನಲ್ ಟಿ ವಿದವರು ನಮ್ಮನ್ನು ನೋಡ್ಕೊಂಡು ವರದಿ ಮಾಡ್ತಿದ್ರು ಅವರು, ಏನ್ ಮಾಡ್ ಏನಪ್ಪ ಮಾಡತ್ತಾರಂತ. ಅಂದ್ರೆ ಟಿ ವಿದವ್ರ ಕೈ ದಿನಪತ್ರಿಕೆ ಅವ್ರು ನಮ್ಮನ್ನು ನೋಡಿ ವರದಿ ಮಾಡ್ತಿದ್ರು ಡಿ ಸಿ ಸಿ ಬ್ಯಾಂಕ್ದು. ಗುರ್ಲಾಪುರ ಹೋರಾಟ ಎಟ್ಟು ಹದಿನೈದರಿಂದ ಇಪ್ಪತ್ತ ಒಳ್ಳೆ ಮಾತೇಶ್ ಕವಟಗಿಮಠ ಅವರು ಅಜಾತ್ ಶತ್ರು ಎಮ್ ಎಲ್ ಸಿ ಆಗಿ ಎರಡು ಅದಿವೆಯಲ್ಲಿ ಯಾರು ಎಮ್ ಎಲ್ ಸಿ ಅವರು ಮಾಡಿದರು, ಕೆಲಸ ಮಾಡಿ. ಹೌದು, ಮಾತೇಶ್ ಕವಟಗಿಮಠ ಮಾಡಿದಾರಲ್ಲ, ಎರಡು ಸಲ ಎಮ್ ಎಲ್ ಸಿ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದಾರಲ್ಲ. ಸದನದಲ್ಲಿ ರೈತರ ಬಗ್ಗೆ ಮಾತಾಡಿದಾರೆ, ಕಬ್ಬಿನ ಬಿಲ್ ಬಗ್ಗೆ ಮಾತಾಡಿದಾರೆ. ಮಾತೇಶ್ ಕವಟಗಿಮಠ ಬಗ್ಗೆ ನಮ್ದೇನು ದೊಡ್ಡ ಅಭಿಪ್ರಾಯ ಏನು ಕೆಟ್ಟದಿಲ್ಲ, ಅವ್ರು ಒಳ್ಳೆಯವ್ರನ್ನೇ. ಇಲ್ಲ ಯಾರ ಅಂತಾರೆ ಪಿಂಟು ಅವರೇ, ಮಾತೇಶ್ ಕವಟಗಿಮಠ ಅಜಾತ್ ಶತ್ರು ಗೊತ್ತಿದಿಲ್ಲ, ಆದ್ರೆ ಮುಂದಿನ ಸಲ ಅಲ್ಲಿ ಚಿಕ್ಕೋಡಿಯಲ್ಲಿ ಎಂ ಪಿ ಟಿಕೆಟ್ ಕೊಡಿಸಿ ಅವ್ರನ್ನ ಆರಿಸ್ತಾರಲ್ಲ ಅಂತ ನಾವು ಹೇಳೋರು, ನಾವು ಅದನ್ನ ಹೇಳೋರು, ನಾವು ಅವ್ರ ಪರವಾಗಿ ಇರ್ತೇವೆ. ಆದ್ರೆ ಅವ್ರು ಏನ್ರ ಒಂದು ನಾನು ಸಲ ಫೋನ್ ಮಾಡಿದ್ರ ಸಣ್ಣ ಬಾಬ್ರೆ ಬರ್ರಪ್ಪ, ನಮ್ಮ ನಮ್ಮ ಇಲ್ಲೇ ಬೆಳಗಾವದಲ್ಲಿ ಇರ್ತೇವೆ, ನಾವು ಇಲ್ಲೇ ಇರ್ತೇವೆ, ಸ್ವಲ್ಪ ಬಂದು ಬಂದು ಮಾತಾಡಂತ ಅಂದಾರ. ಇವ್ರ ಪರವಾಗಿ ಯಾಕೆ ನಾವು ನಿಲ್ಬೇಕ್ರಿ ಪಿಂಟು ಅವ್ರ, ನಾವ್ ಯಾಕೆ ನಿಲ್ಬೇಕು ಅವ್ರ ಅವ್ರ ಬಗ್ಗೆ ಯಾಕೆ ಕಾಳಜಿ ಮಾಡ್ಬೇಕು? ಏನೋ ಒಂದು ಫೋನ್ ಇಲ್ಲ ಅಂದ್ರೆ ಏನು ದೊಡ್ಡ ದೊಡ್ಡ ಮನುಷ್ಯರು ಇವರು, ಕೇಲಿ ಸೆಕೆಂಡ್ ಕಳ್ಳ ಅಂತಾರೆ ಯಾರು? ಮತ್ತೆ ಕವಟಗಿಮಠ ಈಗ ಹೇಳ್ತವಲ್ಲ ಅದನ್ನು ಹೇಳ್ತೇವೆ, ಮತ್ತು ಅಜಾತ್ ಶತ್ರು ಅಂತ ಹೇಳ್ತೇವೆ, ಎರಡು ಹೇಳ್ತೇವಲ್ಲ. ಒಬ್ಬ ಹಿರಿಯ ಪತ್ರಕರ್ತ ಯಾವ ರೀತಿ ಮಾತಾಡ್ಸ್ಬೇಕಂತ ಗೊತ್ತಿಲ್ಲ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಅನೇಕರಿದ್ದಾರೆ, ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಮೂಲೆ ಗುಂಪು ಮಾಡೋದು ಅನೇಕರಿದ್ದಾರೆ ಅಥಣಿಯಲ್ಲಿ. ಅದನ್ನ ಲಕ್ಷ್ಮಣ ಸವದಿಯವರು ಅವ್ರನ್ನ ಕರ್ಕೊಂಡು, ನೋಡಪ್ಪ ಇನ್ನೊಂದು ಆಗ್ಯದ ಆಗಿ ಹೋಗಿದೆ, ಎರಡೂವರೆ ವರ್ಷ ಇದೆ, ನಾವು ನಿಮಗೆ ನಿಗಮ ಮಂಡಳಿ ಕೊಡ್ತೇವೋ ಅಥವಾ ನಿಮಗೆ ಬೆಲೆ ಕೊಡ್ತೇವೋ ಅವ್ರು ಮಾಡ್ಬೇಕಲ್ಲ. ಲಕ್ಷ್ಮಣ ಸವದಿ ಅವ್ರ ಜವಾಬ್ದಾರಿ ಭಾಳ ದೊಡ್ಡದಿದೆ. ಅಭಿವೃದ್ಧಿ ಮಾಡಿದಾರೆ, ಇಲ್ಲ ಅಂತಲ್ಲ, ಎಲ್ಲಿ ಅಭಿವೃದ್ಧಿ ಮಾಡಿಲ್ಲ ಅಂತ ಯಾರು ಹೇಳ್ತಾರೆ? ಅಭಿವೃದ್ಧಿ ಮಾಡಿದ್ದಾರೆ.
ಅದ್ರ ಜೊತೆ ಜೊತೆಗೆ ಸಿದ್ಧಾರ್ಥ ಸಿಂಗ್ ಅವ್ರಿಗೆ ಏನು ಮಾಡಿದ್ರಿ ನೀವು? ನಿಗಮ ಮಂಡಳಿ ಅಧ್ಯಕ್ಷ ಯಾಕೆ ಕೊಡ್ಲಿಲ್ಲ? ಒಂದೊಂದು ತಾಲೂಕಿನಲ್ಲಿ ಇಬ್ಬರಿಬ್ಬರು ಇಂಥ ನಾಯಕರಿದ್ದಾರೆ. ಸವದತ್ತಿಯಲ್ಲಿ ಯರಗೌಡ ಪಾಟೀಲ್ ಇದ್ದಾರೆ. ಧೂಳುಗೌಡ ಪಾಟೀಲ್ ನನಗೆ ಉಪಯೋಗ ಇಲ್ಲ, ಅವ್ರ ಮಗ ಉಪಯೋಗನೇ ಇಲ್ಲ, ಸುಳ್ಳೊಂದು ಸೊಟ್ಟೊಂದು ಹೇಳ್ಕೊಂತ ಅಡ್ಡಾಡ್ತಾರೆ, ಅದೇನು ನಾನು ನಂಬಂಗಿಲ್ಲ. ಯರಗೌಡ ಪಾಟೀಲ್ ಮಾತ್ರ ದೊಡ್ಡ ನಾಯಕರು. ಅವ್ರು ಹೇಳ್ದಂಗ ರಾಯಬಾಗ್ ಕೊಟ್ಟಿದ್ರ, ಚಂಬು ಕಲ್ಲೋಳ್ಕರ್ ಆರಿಸಿ ಬರ್ತಿದ್ರು, ಕಾಂಗ್ರೆಸ್ ಯಾಕೆ ಬಿಟ್ಟು ಹೋಗ್ತಿದ್ರು? ಇನ್ನು ಮುಂದೆ ಕಾಂಗ್ರೆಸ್ ಅಲ್ಲಿ ಇದ್ದುಕೊಂಡ ಕಾಂಗ್ರೆಸ್ ಅನ್ನು ಸುಲಿಸ್ತಾರೆ ಅಥಣಿಯಲ್ಲಿ. ಅದಕ್ಕೆ ಗಜಾನ ಮಂಗಳೂರು ಮಂಗಸೂಳಿಯವ್ರಿಗೆ ಡೈರೆಕ್ಟ್ ಕೊಟ್ರೆ ಆರಿಸಿ ಬರ್ತಾರೆ. ಅನೇಕ ಗೌಡರು ಕೂಡ ಅಲ್ಲಿದ್ದಾರೆ ಇವ್ರ ಬೆಂಬಲಕ್ಕೆ. ಐವತ್ತ ಅರವತ್ತು ಸಾವಿರ ಮತ ತಗೊಂಡು ಸಾಮಾನ್ಯ ಅಂತ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಅದನ್ನ ಮತ್ತೆ ಇಲ್ಲಿ ಹಾಕಿರಲ್ಲ, ಮತ್ತೆ ತೆಗೆದದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವಾಗ ಮಹೇಶ್ ಕುಮಟಳ್ಳಿ ಯಾರು ಮಾಡಿದ್ರು, ಐವತ್ನಾಲ್ಕು ಸಾವಿರ ಒಂಬತ್ತು ನೂರು ತೊಗೊಂಡ್ರು. ರಮೇಶ್ ಜಾರಕಿಹೊಳಿ ಏನು ತಂದಿದ್ರಲ್ಲ ಅವ್ರು ದೊಡ್ಡ ಪ್ರಮಾಣದಲ್ಲಿ ಓಟ್ ತೊಗೊಂಡಾರೆ, ಇಲ್ಲ ಅಂತಲ್ಲ. ಇಲ್ಲಿ ಕುಟುಂಬ ರಾಜಕಾರಣ ಮಾಡತ್ತಾರ ಅವರು, ಯಾರು ಲಕ್ಷ್ಮಣ್ ಸವದಿ ಅವರು ತಮ್ಮ ಮಗನನ್ನು ಬೆಳೆಸ್ಬೇಕಂತೇಳಿ. ಮ ಕಾರ್ಯಕರ್ತನ ಮರಿತೀರಿ ನೀವು, ಕಾರ್ಯಕರ್ತರ ಎಲೆಕ್ಷನ್ ದುಡಿಬೇಕು, ಆದ್ರೆ ನಿಮ್ಮ ಕುಟುಂಬದ ಆಸ್ತಿ ಹೆಚ್ಚು ಮಾಡ್ಬೇಕು. ಇದು ನಡೆದಿದೆ. ಈ ಎರಡನೇ ವರದಿ ಯಾಕೆ ಮಾಡಿದ ಅಂತಂದ್ರೆ, ಗಜಾನನ ಮಂಗಸೂಳಿ ಅವ್ರು ನಮ್ಗೆ ಭೇಟಿ ಇಲ್ಲ, ಅವ್ರು ನಮಗೇನು ಸಂಬಂಧ ಇಲ್ಲ, ಅವ್ರ ಬಗ್ಗೆ ನಾವು ಕೇಳಿದ್ದೇವೆ, ಕೋವಿಡ್ದಲ್ಲಿ ಸಹಾಯ ಮಾಡಿದ್ದು ಕೇಳಿದ್ದೇವೆ. ನಂತರ ನೆರೆ ಸಂತ್ರಸ್ತರ ಪರಿಹಾರ ತಮ್ಮ ಸ್ವಂತ ದುಡ್ಡನ್ನು ಎಷ್ಟು ಕಳ್ಕೊಂಡ್ರು ಅವರು, ದೊಡ್ಡ ಪ್ರಮಾಣದಲ್ಲಿ ಕಳ್ಕೊಂಡಾರೆ ದುಡ್ಡನ್ನು. ಹೇಳಬಾರ್ದ? ಪಕ್ಷಕ್ಕಾಗಿ ಸಂಘಟನೆ ಮಾಡಿದವ್ರು ಯಾರು? ಅಥಣಿಯಲ್ಲಿ ಬಂದ್ರಪ್ಪ ಇವ್ರು ಆರಿಸಿ ಬಂದ್ರಪ್ಪ ಮುಂದೆ. ರಾಜ್ಯಸಭಾ ಕತ್ತಿಯವರ ಧನ್ಯವಾದಗಳು, ಸ್ವಪ್ನಿಲ್ ಕಾಂಬಳೆ ಧನ್ಯವಾದಗಳು. ಎಷ್ಟು ಕಳ್ಕೊಂಡಾರು ತಮ್ಮದೇ ಆದಂಥ ಒಂದು ಆಸ್ತಿಯನ್ನು ಸಹಿತ ಮಾರ್ಕೊಂಡ ಪರಿಸ್ಥಿತಿ ಬಂತು. ಮತ್ತು ಕಾಂಗ್ರೆಸ್ ಅವ್ರು ನೀವೇನು ಮಾಡ್ರಪ್ಪ? ಮೂವತ್ತ ಒಂದು ವರ್ಷದಿಂದ ಕಾಂಗ್ರೆಸ್ ಪಕ್ಷವನ್ನ ಬೆಳೆಸುವಲ್ಲಿ, ಕಟ್ಟುವಲ್ಲಿ, ನಿಟ್ಟು ಕಟ್ಟುವಲ್ಲಿ ಅತ್ಯಂತ ಪವಿತ್ರವಾದಂಥ ಕೆಲಸವನ್ನ ಅವ್ರು ಮಾಡಿದಾರ. ಅವ್ರು ನೀವು ಟಿಕೆಟ್ ಕೊಡಂಗಿಲ್ಲ, ಯಾರ್ಯಾರು ಕೊಡ್ತಾರೆ? ಆರಿಸಿ ತಂದವ್ರು ನೀವು ಮೂಲ ಗುಂಪು ಮಾಡ್ತಾರೆ. ನಾವು ಕೇಳ್ತೇವೆ, ಅಥಣಿಯಲ್ಲಿ ಆರಿಸಿ ತಂದವ್ರು ನೀವು ಮೂಲ ಗುಂಪು ಮಾಡೋರು. ಏಳೆಂಟು ಜನ ಇದ್ದಾರೆ. ಸುರೇಶ್ ಗೌಡ ಪಾಟೀಲ್ ಅಂತಿದ್ದಾರೆ, ಅವ್ರಿಗೂ ಕೂಡ ಎಂದೋ ಆಗ್ಬೇಕಾಗಿತ್ತು, ಅವರು ಎಮ್ ಎಲ್ ಎ ಆಗ್ಬೇಕಾಗಿತ್ತು. ಎಷ್ಟೋ ಜನರನ್ನ ಸುರೇಶ್ ಗೌಡ ಪಾಟೀಲ್ ಅಂದ್ರೆ ಅವ್ರು ದೊಡ್ಡ ವ್ಯಕ್ತಿ ಅವರು, ಅವ್ರ ಬಗ್ಗೆನೂ ಕೂಡ ಗೌರವ ಭಾವನೆ ಇಟ್ಕೊಳ್ಬೇಕಾಗಿತ್ತಲ್ಲ. ಏ ಅವರು ಅವ್ರ ಕಡೆ ಹೋಗಂಗಿಲ್ಲ ಅಂತ, ಅವ್ರು ಯಾಕೆ ಹೋಗ್ಬೇಕು? ಪಕ್ಷ ಆರಿ ಆರಿಸ್ತಂದ್ರಂತೆ ಕರ್ಸಿ ಕರ್ಸಿ ಮಾತಾಡ್ಬೇಕಾಗಿತ್ತಲ್ಲ. ಲಕ್ಷ್ಮಣ ಸೋದರಿ ನಾವು ಕೇಳ್ತೇವೆ, ನಿಮ್ಮ ವಿರುದ್ಧ ನಾವು ಅಲ್ಲ, ನಿಮ್ಮ ಮಗನ ವಿರುದ್ಧನ ಅಲ್ಲ. ಒಬ್ಬ ಡಾಕ್ಟರ್ ಡಾಕ್ಟರ್ ಮಗ ಆಗೋದು ಸಹಜಿಕತೆ. ನೀವು ರಾಜಕಾರಣಿ, ನಿಮ್ಮ ಮಗ ರಾಜಕಾರಣಿ ಆಗಲಿ, ಅದು ನಿಮ್ಮ ಮಗನೇ ಯಾಕೆ ಕನಿಗೆ ಬೀಳ್ತಾನೆ?
ಅಧಿವೇಶನ ಹಿಡಿತಿರಪ್ಪ. ಸಾಮರಾದಿಂದ ಇಲ್ಲಿ ವಿಮಾನ ನಿಲ್ದಾಣದಿಂದ ಸುವರ್ಣಸೌಧವರೆಗೆ ಎಷ್ಟು ಬೋರ್ಡ್ ಹಾಕಿರಿ? ನಾಲ್ಕೈದು ಕಡೆ ಬೋರ್ಡ್, ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡ್ರಿ. ಅದ್ರಲ್ಲಿ ಯಾರಿದ್ರು? ಸಿದ್ದು ಸವದಿಯವರು ಮತ್ತು ನೀವು, ನಿಮ್ಮ ಫೋಟೋ ಲಕ್ಷ್ಮಣ್ ಸವದಿಯವರು. ಯಾಕ ಈಗ ಕಾಣಲಿಲ್ಲ? ಸಿದ್ಧಾರ್ಥ ಸಿಂಗ್ ಕಾಣಲಿಲ್ಲ, ಸುರೇಶ್ ಗೌಡ ಪಾಟೀಲ್ ಕಾಣಲಿಲ್ಲ, ಗಜಾನನ ಮಂಗಸೂಳಿ ಕಾಣಲಿಲ್ಲ ನಿಮಗೆ? ಈ ಒಂದು ಹಾಕೋರಿದ್ರಿ. ಪಕ್ಷ ಸಂಘಟನೆ ಕಾಣಲಿಲ್ಲ ಇವ್ರಿಗೆ. ಇವ್ರವ್ರ ಏನು ಅಧಿವೇಶನ ನಿಮ್ಮ ಮುಖ ನೋಡಕ್ ಬಂದಿದ್ರ ಜನ? ಅಧಿವೇಶನ ಏನು ಮಾಡ್ತಿದ್ ಬಂದು ಇವರೆಲ್ಲ ಕಾಂಗ್ರೆಸ್ ಅವ್ರು ಹೆಂಗಂದ್ರೆ ಇವ್ರು ದೊಡ್ಡ ಜಾತ್ರೆನ ಮಾಡಿಬಿಟ್ರು ಅಧಿವೇಶನದಲ್ಲಿ. ಎಲ್ಲ ಕಡೆ ಬರೀ ಇವ್ರದ್ದು ಫೋಟೋ. ಏನು ಇವ್ರ ಮುಖ ನೋಡ್ಬೇಕಾ? ಇವ್ರ ಮುಖ ನೋಡ್ರೆ ಏನು ಕೆಲಸ ಆಗ್ತಾವ? ಇಲ್ಲ ಇಲ್ಲ. ಅದಕ್ಕೆ ಬಿ ಜೆ ಪಿ ಅವ್ರು ಆರಾಮದಾರ ಅವರು, ಅವ್ರಿಗೆಲ್ಲ ಗೊತ್ತಿದೆ. ನೀನು ಸದನದಲ್ಲಿ ವಿಧಾನ ಪರಿಷತ್ತಲ್ಲಿ ಒಂದು ಚರ್ಚೆ ಆಯ್ತು. ಅಲ್ಲಿ ಏನಾಯ್ತಂದ್ರೆ ಹದಿನೈದು ವರ್ಷ ನಿಮ್ಮನ್ನ ನಾವು ಬರ್ಲಿಕ್ಕೆ ಕೊಡಂಗಿಲ್ಲ ಇಲ್ಲಿ ಅಂತೇಳಿ ಬಿ ಜೆ ಪಿ ಅವ್ರು ಕಾಂಗ್ರೆಸ್ ಅವ್ರು ಸವಾಲು ಹಾಕಿದ್ರು. ಯಾರು? ಜಿ ಪರಮೇಶ್ವರ್ ಅವ್ರು, ಹದಿನೈದು ವರ್ಷ ನೀವು ಅಲ್ಲೇ ಇರ ಅಂತ. ಅವಾಗ ಇವ್ರಂದ್ರು, ಮೊದಲು ನಿಮ್ಗೆ ಗ್ಯಾರಂಟಿ ಉಳ್ಸ್ಕೋರಿ, ಇನ್ನು ಎರಡು ವರ್ಷ ವರ್ಷ ಹೆಂಗ ನೀವು ಹೆಂಗ ಕುರ್ಚಿ ಬದಲಾಯಿಸ್ತಾರೆ ಅದನ್ನ ಕಡೆ ಲಕ್ಷ ಇಡ್ರಿ ಅಂತ. ಅವಾಗ ಅಲ್ಲಿ ಆ, ಸಭಾನಾಯಕ ಒಬ್ಬರು ಇದ್ರು ಕಾಂಗ್ರೆಸ್ ಅವ್ರು, ಏನ್ ಹೇಳಿದ್ರು, ನೀವು ಐದು ವರ್ಷ ಐದು ಮಂದಿ ಮುಖ್ಯಮಂತ್ರಿನ ಚೇಂಜ್ ಮಾಡ್ರಲ್ಲ ಅಂತ. ಆಯ್ತು, ಚರ್ಚೆ ಆಯ್ತು. ಇಲ್ಲಿ ಚರ್ಚೆ ಆಗ್ಬೇಕಲ್ಲ, ಗಜಾನನ ಮಂಗಸೂಳಿ ಅವ್ರನ್ನ ಆರಿಸ್ತರ್ಬೇಕಂತ ಚರ್ಚೆ ಆಗ್ಬೇಕಲ್ಲ, ಇಲ್ಲಿ ಮುಂದಿನ ಸಲ ಆಗ್ಬೇಕಲ್ಲ. ಮಹೇಶ್ ಕುಮಟಳ್ಳಿ ಅವ್ರು ಮತ್ತೆ ನೀವು ಕೂಡ್ಬೇಕಲ್ಲ, ಬಿಜೆಪಿ ಇರ್ಲಿಲ್ರಿ, ಕೂಡ್ಬೇಕಲ್ಲ. ಮಹೇಶ್ ಕುಮಟಳ್ಳಿ ಅವರು ಬಿಜೆಪಿ ನಿಂತರು, ನಂತರ ಲಕ್ಷ್ಮಣ ಸವದಿ ಕಾಂಗ್ರೆಸ್ ನಿಂತರು, ಮತ್ತು ಗಜಾನನ ಮಂಗಸೂಳಿ ಅವ್ರಿಗೆ ಹೇಳ್ತಾರ ಎಮ್ ಎಲ್ ಸಿ ನೀವು ಮಾಡ್ತೀವಿ ಅಂತ, ಮತ್ತೆ ಇವ್ರು ಸಪೋರ್ಟ್ ಕೊಡ್ತಾರ. ಸಿದ್ಧಾರ್ಥ ಸಿಂಗ್ ಅವರು ಲಾಸ್ಟ್ ಮೂಮೆಂಟ್ ಹೆಂಗೆ ಚಿಂಗಡಿ ಅವರಿಗೆ ನಿಪ್ಪಾಣಿ ಅಂತ ಅಲ್ಲಿ ಬುಡಾಕ ಅಧ್ಯಕ್ಷ ಮಾಡಿರಲ್ಲ, ಹಂಗೆ ಮಾಡಿಬಿಡ್ತಾರೆ. ಮತ್ತೆ ಮತ್ತೆ ಅವರ ಬಂದ್ರಲ್ಲ, ಅದೆಲ್ಲ ಬಿಟ್ಟು ಬಿಡ್ರಿ. ಕಾಂಗ್ರೆಸ್ ಅವ್ರ ರಾಜಕಾರಣ ಬಿಟ್ಟು ಬಿಡ್ರಿ. ಕಾಂಗ್ರೆಸ್ ಹಾಳಾದದ್ದಿದೆ, ಇಡೀ ದೇಶದ ತುಂಬ ಕಾಂಗ್ರೆಸ್ ಪಕ್ಷ ನೋಡ್ರಲ್ಲ ಹಾಳೆಲ್ಲಾಗಿದೆ. ಇನ್ನು ಮುಂದಿನ ಸಲ ಐವತ್ತರ ಗಡಿ ದಾಟಂಗಿಲ್ಲ ಅಂದ್ರು ಯಾರು? M L C C T Ravi ಅವರು ಐವತ್ತು ದಾಟಂಗಿಲ್ಲ ನೀವು ಅಂದ್ರು. ಯಾಕಂದ್ರೆ ಅವ್ರಿಗೆ ಕಾನ್ಫಿಡೆನ್ಸ್ ಬಂದಿದೆ. ಇವ್ರು ಕುರ್ಚಿ ಜಗಳದಲ್ಲಿ ಅಭಿವೃದ್ಧಿ ಮರ್ತಿದಾರ, ಉತ್ತರ ಕರ್ನಾಟಕ ಮರ್ತು ಬಿಟ್ರು, ಎಲ್ಲಾನು ಮರ್ತು ಬಿಟ್ರು. ಹಂಗಲ್ಲಿ ಅಥಣಿಯಲ್ಲಿ ಲಕ್ಷ್ಮಣ ಸವದಿ ಅವ್ರು ಮರ್ತು ಬಿಡ್ರಲ್ಲ. ಎರಡ್ ಸಲ ಉಪ ಮುಖ್ಯ ಸೋತ್ ನಂತರ ಒಂದ್ ಇವರಿಗೆ ಎಮ್ ಎಲ್ ಸಿ ಮಾಡ್ರಪ್ಪ, ಸೋತ್ ನಂತರ ಎಮ್ ಎಲ್ ಸಿ ಮಾಡಿ ಉಪಮುಖ್ಯಮಂತ್ರಿ ಮಾಡ್ರಿ ಹಿಂದೆ ಸರ್ಕಾರದವ್ರು ಇವರು. ಅಂದ್ರೆ ಇವ್ರು ಏನ್ ಬೇಕಾದವ್ರನ್ನ ಇವ್ರಿಗೆ ಬೇಕಾದ ಮಾಡೋರು. ಅದೇ ಉಪಮುಖ್ಯಮಂತ್ರಿ ಏನ್ ಮಾಡ್ರು, ಪಕ್ಷನ ಬಿಟ್ರಲ್ಲ, ಮತ್ ಪಕ್ಷ ದ್ರೋಹ ಆಗ್ಲಿಲ್ಲ. ಹಂಗಾದ್ರೆ ಗಜಾನನ ಮಂಗಸೂಳಿ ಪಕ್ಷ ದ್ರೋಹ ಮಾಡಿದ್ರ? ರಾಜುಗೌಡ ಪಾಟೀಲ್ ಅವರು ಪಕ್ಷ ದ್ರೋಹ ಮಾಡಿದ್ರ? ಸಿದ್ಧಾರ್ಥ ಸಿಂಗ್ ಅವರು ಎಂದಾದ್ರು ಪಕ್ಷ ದ್ರೋಹ ಮಾಡಿದಾರ? ಇಲ್ಲ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಅವನತಿಯತ್ತ ಸಾಗಿದೆ. ಹದಿನೆಂಟರಲ್ಲಿ ಹನ್ನೊಂದು ಬಿಜೆಪಿ, ಉಳಿದದ್ದು ಇವ್ರ ಇವ್ರ ತಾಕತ್ ಮೇಲೆ, ತೋಳುಬಲ ಹಣದ ಮೇಲೆ ಇವ್ರು ಆಚೆ ಬರ್ತಾರೆ. ಇದು ಮುಗಿಸ್ತೇವೆ, ಯಾಕಂದ್ರೆ ಈ ಮೂರನೇ ವಿಡಿಯೋದು ಮತ್ತೆ ನಾವು ಭೇಟಾಗ್ತೇವೆ. ನಮಸ್ಕಾರ.